ಇಡಮಜ್ಜಿ, ಇಡಮಜ್ಜಿ.
ಹಾ, ಏನು ರಮೇಶ?
ಬಾಯಿಲೆ.
ಏ ನೀನ ಬಪ್ಪ, ಬಟ್ಟಲು ಹೋಗಿತಾ ಇದ್ದೀನಿ ನಾನು.
ಏನ್ ಅಜ್ಜಿ ಬಂದವಲ್ಲ, ಬಾ.
ಅಜ್ಜಿ? ಯಾ ಅಜ್ಜಿ? ಅಗೋ ನಾನಕ್ಕ ಬಂಗಾರಿ. ಲೇ ಬಂಗಾರಿ, ಲೇ ಇದೇನು ಇದಕ್ಕಿದ್ದಂಗೆ?
ಗೀತಕ್ಕ ನೀ ಇಲ್ಲ ಇಡಮಜ್ಜಿ.
ಹಾ.
ಅವಳು ಮನೆಗ ಬಂದಿರೋದು ಈ ಅಜ್ಜಿ.
ಹೌದೇನು? ಲೇ ಗೀತಾ ನೆಂಟ್ರೇನೆ?
ಅಜ್ಜಿ, ನಾನು ಹೋಗ್ತೀನಿ ಮನೆಗ.
ಇರ, ಹೋಗಿ ಏನೇನು ತಿನ್ನಕ ಕೊಡ್ತೀನಿ.
ಆಮೇಲೆ ಬರ್ತೀನಿ ವಾಣಿ ಬೊಮ್ಮೆಲೆ.
ಹ್ಞೂ ಸರಪ್ಪ. ಬಾರೆ ಬಂಗಾರಿ, ಕೂತ್ಕೊಳ್ಳೆ. ಗೀತಾ ಅವ್ರ ನೆಂಟ್ರೇನು?
ನೆಂಟ್ರೆಲ್ಲ ಏನೂ ಇಲ್ಲ ತಗಕ್ಕ, ನನ್ನ ಮಗಳು ಅವಳು.
ಲೇ ಅದೇನು ಹಂಗೆ ಹೇಳ್ತಾ ಇದೆಯಾ?
ಊನಕ್ಕೋ, ನನ್ನ ಮಗಳೇ, ಸ್ವಂತ ಮಗಳು. ಈಗ ಮದುವೆ ಮನೆಗೆ ಏನೋ ಕಿತ್ಲಾಡ್ಬಿಟ್ಟು ನಾನು ಬರ್ತಾ ಇರಲಿಲ್ಲ, ಅವಳು ಓದ್ತಾ ಇರಲಿಲ್ಲ. ನನ್ನ ಊರಿಗೆ ಬಂದ್ಲು, ಅದಕ್ಕೆ ನಾನು ಅವಳ ಜೊತೆಗೆ ಬನ್ನಿ.
ಮತ್ತೆ ಮೊನ್ನೆ ಸಿಕ್ಕಿದಾಗ ನೀ ಹೇಳ್ಬೇಕಾಗಿತ್ತಾನೆ ನಂಗೆ ಹಿಂಗೆ ನನ್ನ ಮಗಳವಳೆ ಊರಾಗ ಅಂತ.
ಸುಮ್ಮನೆ ಯಾಕೋ ಹೇಳೋ ಮನ್ಸು ಬರಿಲ್ಲ, ಹೇಳಿಲ್ಲ.
ಇನ್ನೇನ ಬಂಗಾರಿ, ನಡಿ ಊಟ ತಿನ್ನಡಿ, ಬಿಸಿ ಬಿಸಿ ಅಡುಗೆ ಮಾಡಿದ್ದೀನಿ.
ಏನು ಬೇಡಕ್ಕ, ತಿನ್ಬಿಟ್ಟು ಬನ್ನಿ.
ಹಾಗಾದ್ರೆ ಮಾಧುನೇನ್ರು ಗೀತಾ ನಿನ್ನ ಮಗಳು?
ಹ್ಞೂ, ನನ್ನ ಮಗಳಕ್ಕೋ.
ಹೋಗಿ ಬಿಡು, ಅವನು ಒಳ್ಳೆ ಹುಡುಗನಮ್ಮ, ನಮ್ಮ ಕಣ್ಣು ಮುಂದೆ ಹುಟ್ಟಿದವನವನು. ಅದೇನೋ ಇದ್ದಕ್ಕಿದ್ದಂಗೆ ಈ ನಡುವೆ ಕೂದಲು ಉದ್ರೋಗ್ಬಿಟ್ವಾ?
ಹ್ಞೂನಕ್ಕೋ, ತಲೆ ಮೇಲೆ ಒಂದು ಕೂದಲಿಲ್ಲ, ಎಲ್ಲ ಉದ್ರೋಗ್ಬಿಟ್ಟವೆ. ಮದುವೆಗೆ ಚೆನ್ನಾಗಿದ್ನು.
ಅಯ್ಯೋ, ಈ ಕಾಲ ಈ ಚಿತ್ರ ತಕ. ಹಾಂ, ಅವ್ರ ಅಣ್ಣದ ತಲೆ ಮುಂದೆ ತಲೆ ತುಂಬ ಕೂದಲವೆ, ಇವನು ಕೂದಲೇ ಇಲ್ಲ ನೋಡುವ. ನಮ್ಮ ಕಣ್ಣು ಮುಂದೆ ಹುಟ್ಟಿದವನವನು ಎಷ್ಟು ವಯಸ್ಸಾದಂಗೆ ಕಾಣಿಸ್ತಾನೆ ನೋಡು. ಒಂದು ಮಗುವಾಗ್ಬಿಟ್ರೆ ಅವ್ರ ಸರೋತದಮ್ಮ. ಯಾಕೆ ಏನಾಯ್ತೆ ಮಗು ಅಂದಿದ ತಕ್ಷಣ ಮಕ್ಕ ಅನ್ಸಪ್ಕಿಕೊಂಡೆ?
ಅಯ್ಯೋ, ಆಸ್ಪತ್ರೆಗೆ ಹೋಗಿದೆ ಅಂತಕ್ಕ.
ಹಾಂ, ಹೋಗಿದ್ರಂತೇನಾ? ನಾವಿರೋದು ಈ ಕಡೆಕ, ಅವ್ರಿರೋದು ಆ ಕಡೆಕ. ನಾನೇನು ಅವ್ರ ಮನೆಗಳ ಕಡೆ ಹೋಗಲ್ಲಮ್ಮ ಹೆಚ್ಚಿಗ. ಏನು ಹೇಳಿದ್ರಂತೆ ಡಾಕ್ಟ್ರು?
ಏನು ಹೇಳಿದ್ರು ಏನು, ಹೋಗಕ್ಕ ಬೇಜಾರಾಗ್ತದೆ. ನನ್ನ ಅವಳಷ್ಟು ಅವಳೆ ಬಂದ್ಲುಗಳು ಅಂತ ಹತ್ಕೊಂಡು ನಂಗೆ ಯಾಕೋ ಮುನ್ಸ್ಕೈ ಬೇಜಾರಾಗೋಯ್ತಕ್ಕ. ತಂದೆ ತಾಯಿ ಮಕ್ಕಳು ತಪ್ತದೇನಕ್ಕ, ಎಷ್ಟು ಅನ್ಲಿ ಎಷ್ಟು ಆಡ್ಕೊಂಡ್ಲಿ. ಹಾಂ.
ಅಯ್ಯೋ, ತಾಯಿ ಮಕ್ಳಿಗೆ ತಪ್ತದೇನೆ? ಎಷ್ಟಂದ್ರು ಎಷ್ಟು ಆಡ್ಕೊಂಡ್ರು ತಾಯಿ ಮಕ್ಳು ತಾಯಿ ಮಕ್ಕಳೇ.
ಡಾಕ್ಟ್ರು ಮಕ್ಳು ಆಗಲ್ಲಮ್ಮ ನಿಂಕ ಅಂತ ಹೇಳ್ಬಿಟ್ರಂತೆ.
ಅಯ್ಯೋ, ಬೇರೆ ಆಸ್ಪತ್ರೆಗನ ತೋರಿಸ್ಬೇಕಾಗಿತ್ತು.
ಅವನು ರಕ್ತ ಟೆಸ್ಟ್ ಮಾಡಿರೋ ಪೇಪರ್ಗಳೆಲ್ಲ ಕೊಟ್ಟವಳಂತೆ. ಹ್ಞೂ, ಕೊಟ್ಟಿದ್ರೆ ಇವೆಲ್ಲ ಬೇಕಾದ್ರೆ ಬೇರೆ ಕಡೆ ಹೋಗಿ ತೋರಿಸಿ, ಅವ್ರು ಹಿಂಗೆ ಹೇಳ್ತಾರೆ ಅಂತ ಹೇಳ್ತಾಳಂತೆ.
ಹಂಗಾದ್ರೆ ಆಗೋದೇ ಇಲ್ಲಂತೆ ನಮ್ಮ ಮಕ್ಕಳು?
ಇಲ್ಲಕ್ಕ, ಆಗೋದೇ ಇಲ್ಲಂತೆ. ಏನು ಮಾಡಬೇಕು ನಂಗೆ ಅದಕ್ಕೆ ತೋರಿಸ್ತಾ ಇಲ್ಲಕ್ಕ.
ಎಂಥ ಕೆಲಸ ಆಗೋಯ್ತು? ಯಾವುದೋ ನನ್ನ ಮಗುನ ದುತ್ಕನ ತಗೊಂಡಿದ್ರೆ ಆಗುತ್ತೇನೋ.
ಬೇಡ ಅಂತಳಕ್ಕ ಅವಳು, ಬೇಡ ನಂಗೆ ಅಂತಾಳೆ.
ಅಯ್ಯೋ, ಬೇಡ ಅಂದ್ರೆ ಆತದ? ನಾಳೆ ಬೆಳಗ್ಗೆ ಸಾಯೋ ಟೈಮಾಗನ ಬಾಯಕ್ಕೆ ನೀರು ಹಾಕೋರೊಬ್ರು ಬೇಕು ತಾನೇ?
ಬೇಕು, ಆದರೆ ಏನು ಮಾಡೋದು, ಅವಳೆ ಯಾವ ಮಗುನ ತಗೊಳೋದು ಬೇಡ ಅಂತಾಳೆ.
ಇವಾಗ ಮುಂದಿನ ದಾರಿ ಇಲ್ಲಾಂದ್ರೆ ಒಂದೆರಡು ದಿವಸ ನೋಡೋಣ, ಆತವೇನೋ.
ಇನ್ನು ಡಾಕ್ಟ್ರೇ ಆಗಲ್ಲ ಅಂದಮೇಲೆ ಇನ್ನೇನಕ್ಕ? ಹಾಂ.
ಏ ಡಾಕ್ಟ್ರು ಬದುಕಲ್ಲ ಅಂದಿದ್ದವರೇ ಬದುಕೋ ಇವತ್ತು ಜೀವನ ಮಾಡ್ತಾವ್ರೆ. ಆ ಡಾಕ್ಟ್ರ್ ಕತೆ ಕಟ್ಕೊಳ್ಳ ನೀನು, ಆತವ ಸುಮ್ಮನೆ ರೇ.
ಇಲ್ಲಕ್ಕೋ, ನಿನ್ನ ಹತ್ರ ಯಾಕೆ ಮುಚ್ಚು ಮರ. ಅವಳು ಈಚೆದಾಗ ಹೊಟ್ಟೆ ನೋವು ಜಾಸ್ತಿ ಆತಾಯಿತ್ತು. ಹ್ಞೂ, ಜಾಸ್ತಿ ಹೊಟ್ಟೆ ನೋವು ಆತಾಯಿತ್ತು. ಆಮೇಲೆ ಆಸ್ಪತ್ರೆಗೆ ಕರ್ಕೊಂಡೋದ್ನಿ ಒಂದು ದಿವಸ. ಹ್ಞೂ, ಅದೇನೋ ಗರ್ಭಕೋಶದ ಮೇಲೆ ಸಣ್ಣ ಸಣ್ಣ ಗುಳ್ಳಿಗಳು ಎದ್ಬಿಟ್ಟವಮ್ಮ, ತಿರ್ಗಾ ಮುಂದೆ ಮುಂದೆ ತೊಂದರೆ ಆಗ್ತದೆ ಹಂಗೆ ಹಿಂಗೆ ಅಂತಂದರು ಡಾಕ್ಟ್ರು. ಆಮೇಲೆ ನಂಗೂ ತಿಗ್ಲಾಯ್ತು, ಏನು ಸರ್ ಮಾಡೋದು ಅಂತಾನೆ. ಈ ಮಾತ್ರೆಗಳು ತಕಮ್ಮ ನುಂಗ್ರಿ ಸರೋತದೆ ಅಂತ ಹೇಳ್ಬಿಟ್ಟು ಅವನ ಮಕ ಮುಚ್ಚೋಗ ಅದೇನು ಮಾತ್ರೆಗಳು ಕೊಟ್ಟನು ಅದೇನು ಕತೆನೋ ಆ ಮಾತ್ರೆಗಳು ನುಂಗಕ್ಕೆ ಶುರು ಮಾಡಿದ್ದೆ, ಈಚೆ ಆಗೋದೇ ನಿಂತೋಗ್ಬಿಡ್ತಕ್ಕ ಅವಳ್ಕ. ಹ್ಞೂ ಅದೇನು ಗರ್ಭಕೋಶಕ್ಕೆ ಏನು ತೊಂದರೆ ಆಗೋದು ಏನೋ, ಈಚೆ ಆಗೋದೇ ನಿಂತೋಗ್ಬಿಡ್ತು ಅವಳ್ಕ. ಏನು ಮಾಡೋದು, ಆಸ್ಪತ್ರೆಗಳಿಗೆಲ್ಲ ತೋರಿಸಿದ್ನಿ, ಈ ಮಾತ್ರೆಗಳು ನುಂಗ್ರಿ ಈ ಮಾತ್ರೆ ನುಂಗ್ರಿ ಅಂತಾರೆ.
ಲೇ, ಈಚೆದಾಗ ಹೊಟ್ಟೆ ನೋವು ಬರೋದು ಅದು ಮಾಮೂಲಿ ಅಲ್ಲ. ಹಾಂ, ನೀ ಯಾಕೆ ತೋರ್ಸಕ್ಕೆ ಹೋಗಿದ್ವಾ?
ಅಯ್ಯೋ ಹೊಟ್ಟೆ ನೋವು ತಡ್ಕೊಳಕ್ಕಾಗಲ್ಲ ಆಗಲ್ಲ ಅಂತ ಬಾಯಿ ಬರ್ಕೊಳಲು, ಅದಕ್ಕೆ ಕರ್ಕೊಂಡೋಗಿ ತೋರ್ಸಿದ್ನಕ್ಕ. ನೋಡಿದ್ರೆ ಹಿಂಗಾಗೋಗ್ಬಿಡ್ತಕ್ಕ. ನಾನು ಅವಾಗ ಅನ್ಕೊಂಡು ಏನೇನೋ ತೊಂದರೆ ಆಗ್ತದೇನೋ ಮುಂದೆ ಅಂತ ನೋಡು ಹಾಗೆ ಬಿಡ್ತು. ಅಕ್ಕ ಮನೆ ಚಿಕ್ಕದಾಗಿದ್ರು ಚೆನ್ನಾಗದಕ್ಕೋ ಮನೆ.
ಹ್ಞೂ, ನಮ್ಮ ಅಣ್ಣ ಕರ್ಸ್ಕೊಟ್ಟಿತ್ತು.
ಹೆಂಗೋ ಒಳ್ಳೆ ಅಣ್ಣನ ಪಡ್ತಿದ್ದೆ ಹೇಳಕ್ಕ, ಎಲ್ಲ ಮಕ್ಕಳನ್ನೂ ಚೆನ್ನಾಗೇ ನೋಡ್ಕೊತಾನೆ.
ಅಯ್ಯೋ, ಒಂದು ಹೂವು ಹೆಚ್ಚಿಗೆ ಹಾಕಿದ್ದೀನಮ್ಮ ದೇವ್ರಕ, ಅದಕ್ಕೆ ಅಂತ ಹಣ್ಣು ಸಿಕ್ಕಿರೋದು. ಮುಂದಿನ ದಾರಿ ಏನೇ ಗೀತದು?
ಅಕ್ಕ ನಾನು ನಿರ್ಧಾರ ಮಾಡಿಬಿಟ್ಟಿದ್ದೀನಿ, ಯಾವುದಾದ್ರು ಒಂದು ಬಡವ್ರ ಮನೆಗೆ ಹೆಣ್ಣು ತಂದು ಮದುವೆ ಮಾಡೋಣ ನಮ್ಮ ಅಳಿಂಕ ಇನ್ನೊಂದು ಅಂತ.
ಅಯ್ಯೋ ಪಾಪ, ನಿನ್ನ ಮಗಳ ಗತಿ ಏನೇ?
ತೀರಾ ಬಡವ್ರ ಮನೆಗೆ ತಕೊಂಬರ್ಬೇಕಕ್ಕ. ತೀರಾ ಬಡವ್ರ ಮನೆಗೆ ತಕೊಂಬಂದ್ರೆ ತಗ್ಗಿ ಬಗ್ಗಿ ಇರ್ತಾಳೆ. ಇರೋರ್ ಮನೆಗೆ ತಕೊಂಬಂದ್ರೆ ಇನ್ನು ಇವಳು ನಾನೆಷ್ಟು ಅವಳು ನಾನೆಷ್ಟು ಅಂತ ನಿಂತ್ಕೊಂತಾರೆ, ದಿನಾ ಜಗಳ ಮನೆಗ.
ಅಯ್ಯೋ, ಅಂಥ ಹೆಣ್ಣುಗಳು ಎಲ್ಲೇ ಸಿಗ್ತವೆ?
ಏನೋ ಮಾಡ್ಬೇಕಲ್ಲಕ್ಕ. ಹಾಂ ನೀನು ಹೇಳ್ತಾ ಇದೀಯ ಅವನಿಗೆ ಚಿಕ್ಕ ವಯಸ್ಸು ಅಂತ.
ಹ್ಞೂ, ಚಿಕ್ಕ ವಯಸ್ಸಮ್ಮ, ಚಿಕ್ಕ ವಯಸ್ಸು. ನಾನು ಮದುವೆ ಆದ್ಮೇಲೆ ಅವನು ಹುಟ್ಟಿದ್ದು. ಹ್ಞೂ, ಚಿಕ್ಕ ವಯಸ್ಸೇ ಪಾಪ.
ಏನು ಮಾಡಬೇಕು ಏನೋ, ನನಗೆ ಏನು ದಿಕ್ಕೆ ತೋರಿಸ್ತಾ ಇಲ್ಲಕ್ಕ. ನಂಗೆ ಹೊಟ್ಟೆಗೆ ಬೆಂಕಿ ಬಿದ್ದಂಗೆ ಆಗ್ಬಿಟ್ಟದಕ್ಕ. ಮಕ್ಕಳಿಲ್ಲ ಅಂತಂದರೆ ಏನು ಜನ ಹಂಗೆ ಹಿಂಗೆ ಅಂತ ಮಾತಾಡ್ತಾರಕ್ಕ. ಒಂದು ನಾಮಕರಣಕ್ಕೆ ಕೂಗಲ್ಲ, ಒಂದು ಇದಕ್ಕೆ ಕೂಗಲ್ಲ. ಹಾಂ ನಿಂಗೆ ತಿಳಿದಿದ್ದು ಏನದಕ್ಕ?
ಹ್ಞೂನಮ್ಮ, ಒಳ್ಳೆಯವರು ಇರ್ತಾರೆ, ಕೆಟ್ಟವರು ಇರ್ತಾರೆ. ಈ ಕಾಲದಾಗ ಜನಗಳಂಗೆ ಏನೋ ಒಂದಿಷ್ಟು ಸಿಕ್ಕಿದ್ರೆ ಸಾಕು, ಆಡ್ಕೊಂಡು ನೆಗೆಯಕ್ಕೆ ಇಟ್ಬಿಡ್ತಾರೆ.
ಅಕ್ಕ ಯಾರನ್ನ ಅವ್ರೇನಕ್ಕ ನಿಂಗೆ ತಿಳಿದಿರೋರು ತೀರಾ ಬಡವರಾಗಿರ್ಬೇಕಕ್ಕ, ಒಂದೊತ್ತು ಊಟಕ್ಕೂ ಕಷ್ಟ ಆಗಿರಬೇಕು ಅಂತ ಹುಡುಗಿನ ತಂದು ಮಾಡ್ಬೇಕಕ್ಕ.
ಅಯ್ಯೋ, ಅಂಥವ್ರು ಯಾರವ್ರೆ? ಯಾರೂ ಇಲ್ಲ, ಯಾರೂ ಇಲ್ಲಮ್ಮ ನಂಗೆ ತಿಳಿದಿರಂಗೆ. ಹ್ಞೂ,
ಯಾರನ್ನ ಇದ್ರೆ ನೋಡಕ್ಕ.
ಯಾರನ್ನ ಕೇಳ್ತೀನಿ ಇರು, ಆಗಲಿ ಕೇಳ್ತೀನಿ. ಯಾರನ್ನ ಇದ್ರೆ ಹೇಳ್ತಾರೆ.
ನೋಡಕ್ಕ, ನೋಡಂಗೆ ಹೇಳಕ್ಕ, ಏನೋ ಒಂದು ಉಪಕಾರ ಆದಂಗೆ ಆಗ್ತದೆ.
ಕೇಳ್ತೀನಿ ಕೇಳ್ತೀನಿ ಯಾರನ್ನ ಕೇಳ್ಬಿಟ್ಟು ಹೇಳ್ತೀನಿ.
ಈ ಊರಾಗೆ ಯಾರು ಇಲ್ಲೇನಕ್ಕ?
ಯಾರವ್ರೆ? ಯಾರೂ ಇಲ್ಲ. ಹ್ಞೂ.
ನಮ್ಮ ಮನೆಗೆ ಕೆಲ್ಸಕ್ಕೆ ಬರ್ತಾಳೆ ನೋಡ ಆ ಹುಡುಗಿ ನೇತ್ರ, ಆ ಹುಡುಗಿ.
ಅಯ್ಯೋ ಪಾಪಲೇ, ಅಯ್ಯೋ ಬಡವ್ರ ಹುಡುಗಿ ಪಾಪ, ಹಂಗೆಲ್ಲ ಮಾಡ್ಕೊಡ್ತಮ್ಮ ತಪ್ಪು. ಹ್ಞೂ, ಎರಡನೇ ಮದ್ವೆಗೆ ಹಿಂಗೆ ಮಾಡೋದು ಅವಳನ್ನ? ಹಾಂ, ಒಳ್ಳೆ ಹುಡುಗಿ.
ಅಲ್ಲಕ್ಕ ನೀನೇ ಬಡವ್ರ ಹುಡುಗಿ ಅಂತ ಇದೆಯಾ. ಇವಾಗ ನಮ್ಮ ಮಗಳವ್ರ ಕೈ ಏನಕ್ಕ ಕಮ್ಮಿ ಅದೇ? ಹಾಂ ಏನೋ ಅವಳು ಹೋಗಿ ಕೂಲಿನಲ್ಲಿ ಮಾಡ್ಕೊಂಡು ತಿನ್ನೋಂಥ ಪರಿಸ್ಥಿತಿ ಅದ ನೀನು ಕಂಡಂಗೆ? ಅವರೆಲ್ಲ ಚೆನ್ನಾಗಿ ಅವರೆಲ್ಲ. ಹಾಂ
ಚೆನ್ನಾಗಿ ಅವರೇ, ಅವ್ರ ಅಪ್ಪನಿಗೂ ಬೇಕಲ್ಲಮ್ಮ, ಅವ್ರ ಅಪ್ಪನವನಲ್ಲಮ್ಮ. ಆಗ್ತಿರೋ ಮಾತು ಬಿಡೆ, ಆಗಲ್ಲ ಹುಡುಗಿ. ಎಲ್ಲ ನಾ ಒಳ್ಳೆ ಕಡೆ ನಾನೇ ನೋಡಿ ಕೊಡ್ಬೇಕಂತ ಇದ್ದೀನಿ. ಹ್ಞೂ, ಆಗ್ದಿರೋ ಮಾತು ಬೇಡ ಬೇಡ, ಆ ಮನೆಗೆ ಬೇಡ. ಯಾವ್ದಾನ ಬೇರೆ ಹುಡುಗಿ ನೋಡೋಣ, ಸುಮ್ಮನೆ ಇರು. ಆ ಹುಡುಗಿ ಬೇಡ ಪಾಪ, ಎಲ್ಲ ಚೆನ್ನಾಗಿರ್ಲಿ.
ಏನು ಹಂಗಾದ್ರೆ ನನ್ನ ಮಗಳು ಬಾಳ್ಸಲ್ಲ ಅಂತೀನಕ್ಕ?
ಅಯ್ಯ ಹಂಗಂತಲ್ಲ, ಸುಮ್ಮನೆ ಒಂದೇ ಮನೆಗೆ ಇಬ್ಬರು ಇದ್ರೆ ನಿನ್ನ ಮಗಳಿಗೂ ನೆಮ್ಮದಿರಲ್ಲ, ಇವಳಿಗೂ ನೆಮ್ಮದಿರಲ್ಲ. ಬೇಡ ಬೇಡ. ಹ್ಞೂ, ನನ್ನ ಮಗಳಂಗೆ ನಾನು ಸಾಕ್ತಾ ಇದ್ದೀನಿ ಅವಳನ್ನ. ನಾನೇ ಎಲ್ಲ ಒಳ್ಳೆ ಕಡೆ ನೋಡಿ ನಾನೇ ಮುಂದೆ ನಿಂತು ಮದುವೆ ಮಾಡ್ಕೊಡ್ತೀನಿ. ನಾನು ಅವ್ರ ಹೇಳ್ತಾನೆ ಇದ್ದೀನಿ, ಎಲ್ಲ ನೋಡ್ರಪ್ಪ ಒಂದು ಒಳ್ಳೆ ಗಂಡು, ನಾವೇ ಎಲ್ಲ ಇಕ್ಕಿ ಮಾಡ್ಕೊಡ್ತೀರಿ ಅಂತ. ಬೇಡ ಬೇಡಮ್ಮ, ಆ ಹುಡುಗಿ ಮೇಲೆ ಮಾತ್ರ ನೀನು ಕಣ್ಣಾಕ್ಬೇಡ.
ಅದಕ್ಕಕ್ಕ ಹಂಗಂತೀಯ? ಏನೋ ಕಷ್ಟಗಳೇ ನನ್ನ ಮಗಳು ಅಂತನ್ಬಿಟ್ಟು ಸಹಾಯ ಮಾಡ್ಬೇಕು ತಾನೇ ನೀನು?
ಕಷ್ಟಗಳೇ ಕಷ್ಟ ಆಗಿಲ್ಲ ಅಂತ ಹೇಳ್ತಾ ಇಲ್ಲ, ಆದ್ರೂ ನೇತ್ರ ಬೇಡ. ಹ್ಞೂ, ಬೇಡ ಬೇಡ, ಅವಳು ಪಾಡ್ಕ ಅವಳಿರ್ಲಿ. ಸುಮ್ಮನೆ ಏನೋ ಸ್ಕೂಲಿನಲ್ಲಿ ಮಾಡ್ಕೊಂಡು ಜೀವನ ಮಾಡ್ಕೊಂತಾಳೆ ಹುಡುಗಿ. ಬೇಡ ಬೇಡ.
ಹ್ಞೂ, ಬಲ್ ಬಿತ್ರಿ ಇದ್ದಂಗೆ ನೀನು, ಬಲ್ ಬಿತ್ರಿ. ಹ್ಞೂ ಸರಕ್ಕ, ಓದ್ತೀನಿ ನಾನು.
ಏ ಕೂತ್ಕಲೆ ಕೂತ್ಕ, ಫಸ್ಟ್ ಟೈಮ್ ಮನೆಗೆ ಬಂದಿದ್ದೆ, ನಾನು ಒಬ್ಬಟ್ಟೇನು ಮಾಡ್ತೀನಿ, ಕೂತ್ಕಳೆ.
ಇಲ್ಲಕ್ಕ ಇಲ್ಲ, ನಮ್ಮಲ್ಲಿಗೆ ಯಾವ್ದಾರ ಒಂದು ಏನು ಹುಡುಕ್ತೀನಿ, ಏನು ಹುಡುಕಿ ಮದುವೆ ಮಾಡ್ತೀನಿ. ಇನ್ನೇನು ಮಾಡೋಕ್ಕತ್ತದಕ್ಕ?
ಏ ನಾನು ಹುಡುಕ್ತೀನಿ ರೇ, ನಾನು ಪತ್ತೆ ಹಚ್ತೀನಿ, ಯಾವ್ದಾರ ಒಂದು ಮಾಡೋಣ. ನೀನು ಹಿಂಗೆ ಹೇಳ್ತಾ ಇದೀಯಾ, ನೀನು ಹಿಂಗೆ ಹೇಳಿದ್ಮೇಲೆ ಅಲ್ಲಿ ಮಕ್ಳು ಆಗಲ್ಲ. ನೋಡೋಣ ಇರು, ಕೂತ್ಕ ಹೋಗ್ಯಾ.
ಇಲ್ಲಕ್ಕ ಇಲ್ಲ, ಓದ್ತೀನಿ ನಾನು, ನನ್ನ ಕೆಲಸದೇ ಓದ್ತೀನಿ. ನಾನು ಆ ಹುಡುಗಿಗೆ ಹೆಂಗೂ ತಿನ್ನಕ್ಕ ಉಣ್ಣಕ್ಕ ಇಲ್ಲ, ಏನೋ ನನ್ನ ಮಗಳಿಗೆ ಹಂಗೆ ಆಸರಾಗಿತ್ತಾಳೆ ಅಂತ ನಾನು ಆಸೆ ಇಟ್ಕೊಂಡಿದ್ನೆ, ನೀನು ನೋಡಿದ್ರೆ ಹಿಂಗಂದೆ.
ಇಲ್ಲ ಬಂಗಾರಿ, ಇಲ್ಲ ಇಲ್ಲ. ಹ್ಞೂ, ನೇತ್ರನ ಆಗಲ್ಲಮ್ಮ, ಆಗಲ್ಲ. ನೇತ್ರನ ನಾನು ಒಳ್ಳೆ ಕಡೆ ಕೊಡಬೇಕು ಅಂತ ಆಸೆ ಕಂಡಿದ್ದೀನಿ. ನನ್ನ ಕೈಲಾದಷ್ಟು ಪ್ರಯತ್ನ ಪಟ್ಟು ಅವಳಿಗೆ ಮದುವೆ ಮಾಡಿ ಒಳ್ಳೆ ಕಡೆ ಕೊಡಬೇಕು. ಹ್ಞೂ, ನಾನು ಇದಕ್ಕೆ ಒಪ್ಪಲ್ಲಮ್ಮ, ನಾನು ಒಪ್ಪೋದೇ ಇಲ್ಲ.
ನೀನು ಒಪ್ಪಿಲ್ಲ ಅಂದ್ರೆ ಏನಕ್ಕ, ಅವ್ರ ಮನೆಗೆ ಹೋಗಿ ನಾವನ್ನ ಕೇಳ್ಬೋದಲ್ಲ, ಕೇಳ್ತೀರಲ್ಲ?
ಬೇಡ ಬೇಡ, ಏನು ಕೇಳೋದೇನು ಬೇಡ. ಆಯಪ್ಪನ ಒಪ್ಪಲ್ಲ, ಅಲ್ಲಿ ಗಂಟೆ ಹೋಗಿ ಯಾಕೆ ವಾಪಸ್ ಬರ್ತೀರಾ? ಬೇಡ ಬೇಡ, ಅವ್ರ ಪಾಡ್ಕ ಅವ್ರನ್ನ ಬಿಟ್ಟು ಬಿಟ್ರಿ.
ಸರಕ್ಕ ಆಯಿತು, ನಾನು ಓದ್ತೀನಿ.
ಕೂತ್ಕೊಳ್ಳೆ ಹೋಗಿ ಅಂತೆ.
ಇಲ್ಲ, ನನ್ನ ಮಗಳು ಒಬ್ಬಳೇ ಕುತ್ಕೊಂಡಿರ್ತಾಳೆ, ಬೇಜಾರು ಮಾಡ್ಕೊಂಡು ನಾನು ಓದ್ತೀನಿ.
ಬಾರ ಬಂಗಾರಿ ಹೋಗಿಯಾ?
ಇಲ್ಲ ಇಲ್ಲ, ನಾನು ಓದ್ತೀನಿ.
ಅಯ್ಯೋ ಪಾಪ ಮಾಡ್ಕೊಂಡೇನು? ಅಯ್ಯೋ ಮಾಡ್ಕೊಂಡ್ರೆ ಮಾಡ್ಕೊಂತಾಳೆ ಹೋಗು. ಹ್ಞೂ, ಅದೇನೋ ಒತ್ತಿನ ಕೂಳ್ ನೋಡೋಕೆ ಹೋಗಿ ವರ್ಷದ ಕೂಳು ಐತಂತೆ ಹಂಗೆ. ಪಾಪ ಅದು ಏನೋ ಇವಾಗ ಕಷ್ಟ ಬಿದ್ದು ಜೀವನ ಮಾಡ್ತದೆ. ಇನ್ನು ಇವಳ ಮಗಳ ಹತ್ರ ಜೀವನ ಪರ್ಯಂತ ಅವಳಿಗೆ ನೆಮ್ಮದಿ ಇರಲ್ಲ ಅಷ್ಟೇ. ಬೇಡ ಬೇಡ, ಬೇಕಾಗಿಲ್ಲ. ಕೋಪ ಮಾಡ್ಕೊಂಡು ಓದ್ತಾಳೆ, ಹೋದ್ರೆ ಓದ್ತಾಳೆ ಬಿಡು. ಎಷ್ಟು ಬಿರಿಂಗ್ ಕೋಪ ಬಂದ್ಬಿಡ್ತು ಇವಳ್ಕ? ಹಾಂ, ಇಲ್ಲಮ್ಮ, ನಾನು ಒಪ್ಪೋದೇ ಇಲ್ಲ, ಬಿಲ್ಕುಲ್ ಒಪ್ಪಲ್ಲ, ಆಗೋದೇ ಇಲ್ಲ. ಇವಳ ಮಗಳು ಹೇಳ್ಕೊಂಡಾಗ ಬಜಾರಿ ಅವ್ರ ಅತ್ತಕ್ಕೆ ಊಟ ಹಾಕಲ್ಲ, ಇವಳಿಗೆ ಇವಾಗೆ ಕಾಟ ಕೊಡ್ತಾಳೆ. ಇನ್ನು ಮದುವೆ ಮಾಡ್ಕೊಂಡು ಬಂದ್ಬಿಟ್ರೆ ಇನ್ನೇನಿಲ್ಲ ಅಷ್ಟೇ. ಹ್ಞೂ, ಮನೆ ಕೆಲ್ಸಕ್ಕೆ ಬರ್ತಾಳೆ ಅಂದ್ಬಿಟ್ಟು ಎಷ್ಟು ಸದ್ರ ನೋಡ್ದ. ಹೋದ್ರೆ ಓದ್ತಿ ಹೋಗಲೇ.
ಮುಂದುವರಿಯುವುದು.